ಮಹಾತ್ಮ ಗಾಂಧಿಯವರ 156ನೇ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿರವರ 121ನೇ ಜನ್ಮದಿನಾಚರಣೆಯನ್ನು Siddapura ಗ್ರಾಮ ಪಂಚಾಯಿತಿಯಲ್ಲಿ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪ್ರೇಮಗೋಪಾಲ, ಉಪಾಧ್ಯಕ್ಷ ಪಳನಿಸ್ವಾಮಿ ಅವರು ಗಣ್ಯರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಕಾರ್ಯದರ್ಶಿ ಹಾಗೂ ಅಭಿವೃದ್ಧಿ ಅಧಿಕಾರಿಗಳು ಬಹುತೇಕ ಸದಸ್ಯರ ಗೈರು ಹಾಜರಿಯಲ್ಲಿ ಕಾರ್ಯಕ್ರಮ ನಡೆಯಿತು. ಗಾಂಧಿ ಜಯಂತಿ ಪ್ರಯುಕ್ತ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿ ಇಲ್ಲಿನ ಪೌರ ಕಾರ್ಮಿಕರನ್ನು ಸನ್ಮಾನಿಸುವ ತೀರ್ಮಾನ ಕೈಗೊಂಡಿತ್ತು. ಆದರೆ ಸೇವಾ ಭದ್ರತೆ ಇಲ್ಲದೆ ಪರಿತಪಿಸುತ್ತಿರುವ ಪೌರಕಾರ್ಮಿಕರು ನಮಗೆ ಸನ್ಮಾನ ಬೇಡ, ಸರ್ಕಾರಿ ನೌಕರರು ಎಂದು ಕಾಯಂಗೊಳಿಸಿ ಎಂದು ಪಟ್ಟು ಹಿಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪೌರಕಾರ್ಮಿಕ ಸುರೇಶ್, ವೈದ್ಯಕೀಯ ಸೌಲಭ್ಯ, ಪಿಎಫ್, ಕ್ವಾರ್ಟರ್ಸ್ ಸೇರಿದಂತೆ ಸರ್ಕಾರಿ ಸೌಲಭ್ಯ ಇಲ್ಲದೆ ದಿನಗೂಲಿ ನೌಕರರಾಗಿ ದುಡಿಯುತ್ತಿದ್ದು, ನಮ್ಮನ್ನು ಗ್ರಾಮ ಪಂಚಾಯಿತಿ ನೌಕರರನ್ನಾಗಿ ಗುರುತಿಸಿ ಎಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸಮ್ಮುಖದಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕೆಲಕಾಲ ಪೌರಕಾರ್ಮಿಕರು ಮತ್ತು ಆಡಳಿತ ಮಂಡಳಿ ನಡುವೆ ಮಾತಿನ ಚಕಮಕಿ ನಡೆಯಿತು. ನಂತರ ಸದಸ್ಯ ಶುಕೂರ್ ಪೌರಕಾರ್ಮಿಕರ ಬೇಡಿಕೆಗಳನ್ನು ಮುಂದಿನ ಸಭೆಯಲ್ಲಿ ಚರ್ಚಿಸಿ ತೀರ್ಮಾನ ಕೈಗೊಳ್ಳಲಾಗುವುದೆಂದು ಭರವಸೆ ನೀಡಿದ ಮೇರೆಗೆ ಪೌರಕಾರ್ಮಿಕೆ ಕೋಕಿಲ ಹೊರತುಪಡಿಸಿ ಉಳಿದ ಪೌರಕಾರ್ಮಿಕರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕ ಸುಬ್ರಮಣಿ, ಸಿಬ್ಬಂದಿಗಳಾದ ಸವಿತಾ, ರಜನಿ, ಆಟೋ ಚಾಲಕರಾದ ಇಕ್ಬಾಲ್, ಮುಸ್ತಫಾ, ಗ್ರಾಮ ಪಂಚಾಯಿತಿ ಸದಸ್ಯೆ ದೇವಜಾನು ಉಪಸ್ಥಿತರಿದ್ದರು.
ವಿಕಾಸದ ನಾವು ಮಾಡೋದಿಲ್ಲ. ಯಾಕೆ ಗೊತ್ತಾ? ಈ ಹಲವಾರು ವರ್ಷದ ಕೆಲಸ ಮಾಡ್ತಾ ಇದ್ದೀವಿ. ನಮಗೆ ಎಲ್ಲೊಂದು ಅನುಮೋದನೆ ಇಲ್ಲ, ಒಂದು ಪೌರಕಾರ್ಮಿಕರಿಗೆ ಒಂದು ಬೆನಿಫಿಟ್ ಇಲ್ಲ, ಒಂದು ಆಸ್ಪತ್ರೆಗೆ ಹೋದ್ರೆ ಒಂದು ಸ್ಕೀಮ್ ಇಲ್ಲ, ಏನಿಲ್ಲ. ನಾವೇನು ತೋಟ ಕೆಲಸ ಮಾಡ್ತಾ ಇರೋದು, ಗ್ರಾಮ ಪಂಚಾಯತಿ ಕೆಲಸ ಮಾಡ್ತಾ ಇದ್ದೀವ. ನಮಗೆ ಒಂದು ಉತ್ತರ ಕೊಡಬೇಕು. ನೀವು ಅಧ್ಯಕ್ಷರು ಇದ್ದೀರಾ, ಉಪಾಧ್ಯಕ್ಷರು ಇದ್ದೀರಾ, ಸದಸ್ಯರು ಇದ್ದೀರಾ, ನೀವು ಅದು ಒಂದು ನಮ್ಗೆ ಹೇಳ್ಬೇಕು. ಯಾಕೆಂದ್ರೆ ನಾವು ಹಲವಾರು ವರ್ಷದಿಂದ ನಮ್ಮ ತಂದೆ ಕೆಲಸ ಮಾಡ್ತಾ ಇದ್ರು, ನಮ್ಮ ತಾತ ಕೆಲಸ ನಾನು ಹೇಳೋಕ್ಕಿಲ್ಲ. ಆ ಥರ ನಾವು ಈ ಥರ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಮಗೊಂದು ಭರವಸೆ ಕೊಡಿ. ನಾವು ಈ ಥರ ಕಸ ಬಸ್ತಾ ಇದೀವಿ, ಒಂದು ಸಿರಂಜ್ ಹಾಕ್ತಾರೆ, ಒಂದು ಏನೋ ಏನೆಲ್ಲ ಹಾಕ್ತಾ ಇದ್ದಾರೆ ಒಂದು ಕಸದೊಳಗೆ. ಒಂದು ಕಸ ಬಚ್ಚೋತ್ತಿಗೆ ಆ ಸಿರಂಜ್ ಏನಿರ್ತದೆ, ಏನು ಕಸ ಬಚ್ಚದೆ, ಏನು ಡಿವೈಡ್ ಮಾಡಬೇಕು. ಒಂದೊಂದು ಕಸನ ಒಂದೊಂದು ಪ್ಲಾಸ್ಟಿಕ್ನ ನಾವು ಡಿವೈಡ್ ಮಾಡಬೇಕು. ಆ ಡಿವೈಡ್ ಮಾಡೋತ್ತಿಗೆ ನೀವು ಗ್ಲೌಸ್ ಕೊಡ್ತೀರಾ? ಆಸ್ಪತ್ರೆ ಚೆಕಪ್ ಮಾಡಿದ್ದೀರಾ ಈ ಗ್ರಾಮ ಪಂಚಾಯತಿಲಿ ಹಲವಾರು ವರ್ಷದಿಂದ? ಈ ಪೌರಕಾರ್ಮಿಕರಿಗೆ ಏನಾದರೂ ಬೆನಿಫಿಟ್ ಇದೆಯಾ? ಏನಾದರೂ ಒಂದು ಕ್ವಾರ್ಟರ್ಸ್ ಕೊಟ್ಟಿದ್ದೀರಾ? ಏನಾದರೂ ಒಂದು ಇದೆಯಾ? ನೀವು ಹೇಳ್ಬಿಟ್ಟು ನಮಗೆ ಸನ್ಮಾನ ಮಾಡಿ. ಆಗ ನಾವು ಮತ್ತೆ ಇನ್ನೊಂದು ಕಂಪ್ಯೂಟರ್ ಏನಾದರೂ ಆದೇಶ ಬಂದರೆ ಕಂಪ್ಯೂಟರ್ ಅವರು ನಮಗೇನೋ ಒಂದು ಭರವಸೆ ಪೌರಕಾರ್ಮಿಕರಿಗೆ ಕೊಡ್ತಾ ಇಲ್ಲ. ಉದ್ದೇಶ ಅದೊಂದು. ಒಂದು PDO ಬರ್ತಾರೆ, PDO ಮಂದಿ ಎಲ್ಲ ಹೌಸ್ ಮಡಗೋದಕ್ಕೆ ಪೌರಕಾರ್ಮಿಕರು ಏನಂದ್ರೆ ಬೇಕಾಬಿಟ್ಟಿ ಸಿಕ್ಕಿದ್ರಾ? ಬೇಕಾಬಿಟ್ಟಿ ಸಿಕ್ಕಿದ್ರೆ ನೀವು ಹೇಳ್ಬೇಕು. ನೀವು ಸದಸ್ಯರು ಇದ್ರ, ಉಪಾಧ್ಯಕ್ಷರು, ಅಧ್ಯಕ್ಷರು ಇದ್ರೆ ನಿಮ್ಮ ಗಮನಕ್ಕೆ ಬರೋದಿಲ್ವಾ? ನೀವು ಹೇಳ್ಬೇಕು ಅದು. ಯಾಕೆ ಪೌರಕಾರ್ಮಿಕರು ಬಿದ್ದು ಸಿಕ್ಕಿದ್ರಾ? ಪೌರಕಾರ್ಮಿಕರು ಊರು ಉದ್ಧಾರ. ಒಂದು ಮಿಲಿಟ್ರಿ ಆರ್ಮಿ ಕಾಯ್ತಾನೆ, ಒಂದು ದೇಶನ ಕಾಯ್ತಾನೆ, ಕಸ ಬಚ್ಬಿಟ್ಟು ನಾಳೆ ಆರ್ಮಿ ಕಾಯ್ತಾ ಇದ್ದಾನೆ.
ಯುದ್ಧ ಮಾಡಿಬಿಟ್ಟು ನಾವು ಇನ್ನೊಬ್ಬರು ರೋಗನ ಕಾಯ್ತಾ ಇದ್ದೀವಿ. ನಮಗೇನಾದ್ರೂ ಕೊಡ್ತಾ ಇದ್ದೀರಾ? ನೀವು ಹೇಳ್ಬಿಟ್ಟು ನಮ್ಗೆ ಸನ್ಮಾನ ಮಾಡಿ. ಅದು ಬಿಟ್ಟು ನಮ್ಗೆ ಸನ್ಮಾನ ನಾವು ಇಸ್ಕೊಳ್ಳೋದಿಲ್ಲ.
ಇಲ್ಲ ಇಲ್ಲ.
ಇದೆ ತಾಳಕ್ಕೆ ಬತ್ತಿದ್ದು ಮಡಿಕೇರಿಗೆ ಹೋಗ್ಬಿಟ್ಟು ನಾವು DCನ ಮೀಟ್ ಮಾಡ್ಬಿಟ್ಟು ಈ ಪಂಚಾಯತಿಗೆ ಬಂದು ಯಾಕೆ ಹೌಸ್ ಮಾಡಿದ್ದು? ಯಾಕೆ ಹೌಸ್ ಮಾಡಿದ್ದು ನಮ್ದು?
ಎಲ್ಲ ಪಂಚಾಯತ್ಗಳಿಂದ ಬಂದಿದೆ, ಸಿದ್ದಾಪುರದವರು ಮಾತ್ರ ಬಂದಿಲ್ಲ.
ನಂತರ ಮಾಧವ ಹೆಸರು ಬಂದಿದ್ದಲ್ಲ, ಯಾಕೆ ಹೌಸ್ ಮಾಡಿದ್ದು? PDR ನೀವು ಚಾಕಿ ಮಾಡಕ್ಕಿಲ್ವಾ?
ಎಲ್ಲ ಪಂಚಾಯತಿಗಳಿಂದ ಬಂದಿದೆ.
PDR
ವಾಡೂರು, ನಂಜರಾಯಪಟ್ಟಣ,
ಒಂದ್ಸಲ ಬಂದಿತ್ತು.
Siddapura ತಾಲೂಕಲ್ಲಿ 70 ಜನ ಗ್ರಾಮ ಪಂಚಾಯತ್ಲಿ ಬಂದಿದೆ ಅನುಮೋದನೆಗೆ.
ಪಾಳಿಬೆಟ್ಟ, ಮತ್ತೆ ಗುಂಡಿ ಹೊಲಮಲ ಎಲ್ಲ, ಗೋಣಿಕೊಪ್ಪ, ಪೊನ್ನಂಪೇಟೆ ಎಲ್ಲ ಬಂದಿದೆ.
ನಾವು DC ಹತ್ರ ಹೋಗ್ಬೇಕಾ?
Siddapura ಪಂಚಾಯತಿ ಪೌರ ಕಾರ್ಮಿಕರು ಮಾತ್ರ ಬಂದಿಲ್ಲ ಫೈಲು. ಯಾಕೆ ಬಂದಿಲ್ಲ?
Siddapura ಗ್ರಾಮ ಪಂಚಾಯತ್ ಯಾಕೆ ನಾವು ಬಿದ್ದಿಸಿಕ್ಕಿದೀವಾ?
ಅಲ್ಲಿ ಹೋಗಿ PDO ಅವ್ರನ್ನ ಕೇಳಿ
ಅಧ್ಯಕ್ಷರೇ ಮಾತಾಡಿ ಅಧ್ಯಕ್ಷರೇ,
ಕೇಳ್ಬಿಟ್ಟು ಅದನ್ನ ಬೇಗ ಏನೇನಿದೆ ದಾಖಲೆ ತಗೊಂಡು ಕೊಡಿ ಅಂತ ಹೇಳಿದ್ದಾರೆ.
ನಮಗೆ ಕಂಪ್ಯೂಟರ್ಲಿ ಪೌರ ಕಾರ್ಮಿಕರು ಬಂದ್ರೆ ಯಾಕೆ ನಮಗೆ ತಿಳ್ಸಕ್ಕಿಲ್ಲ? ನಾವೇನು ಕೆಲಸ ಮಾಡ್ತಾ ಇಲ್ವಾ? ಇಲ್ಲಾಂದ್ರೆ ನಾವೇನಾದ್ರು ಹೊರಗಡೆ ಕೆಲಸ ಮಾಡ್ತಾ ಇದೀವಾ? ಯಾಕೆ ಎಲ್ಲ ಫೈಲ್ ಬರ್ತಿಗೆ ಯಾಕೆ ತೋರ್ಸಕ್ಕಿಲ್ಲ? PDಗೆ ಕಂಪ್ಯೂಟರ್ ಬಂದವರಿಗೆ ಮತ್ತೆ ಮತ್ತೆ ಗೊತ್ತಾಗೋದು. ನಮ್ಮ ಪೌರ ಕಾರ್ಮಿಕರಿಗೆ ಬಂದು ಇದು ಏನು ಬೆನಿಫಿಟ್ ಇದೆ, ಅದು ಈಗ ದಾಖಲೆ ನಾನು ತೆಗಿಬೇಕಾದ್ರೆ 2014ರಿಂದ ಈ ಕಡೆ ಇದೆ. ನಾನೀಗ ಕೇಸ್ ಹಾಕ್ಬೇಕಾ ಇಲ್ಲ ಬೇಡವಾ? ನೀವ್ ಹೇಳಿ, ನಾನು ಕೇಸ್ ಹಾಕ್ಬೇಕಾ ಬೇಡವಾ? ಇಲ್ಲ ಕೋರ್ಟ್ ನಾನು ಮೀಟ್ ಮಾಡ್ತೀನಿ, ನಾನು ಮೀಟ್ ಮಾಡ್ತೀನಿ ಅಷ್ಟೇ.
ಬರೋದನ್ನ ಯಾಕೆ ಸುಮ್ಮನೆ ಇದು ಮಾಡೋದು?
ಯಾಕೆ ಹೌಸ್ ಮಾಡಬೇಕು?
ನಾವು ಕೆಲಸ ಮಾಡೋ ಪೌರ ಕಾರ್ಮಿಕರು ತಾನೆ, ನಮ್ಗೆ ಬರೋ
ನಮಗೆ ಪೌರ ಕಾರ್ಮಿಕರು ಬಂದು ಯಾಕೆ ಹೌಸ್ ಮಾಡಬೇಕು?
ಈಗ ಅನುಮೋದನೆ ಬಂದಿದೆ, ಲಿಸ್ಟ್ ಬಂದಿದೆಯಾ?
ದಾಖಲೆಗಳು
ಬಂದಿದೆ, 6 ತಿಂಗಳಿಂದ ಕಡೆ ಬಂದಿದೆ, ಹೌಸ್ ಮಡಗಿದ್ದಾರೆ.
ಇರಿ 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 ಇರಿ, ಹೇಳ್ತಾರೆ ಹೇಳ್ತಾರೆ
ಅನುಮೋದನೆ ಆಯ್ತು.
ತಾಲೂಕು
ಆವಾಗ
ಹೇಳ್ತಾರೆ, ಕೇಳಿ ಹೇಳ್ತಾರೆ.
ಪಂಚಾಯತಿಗೆ ನಾವು ಹೋಗಿ ತಿಳ್ಕೊಬೇಕಾ?
ಕೋಕಿಲನವರಿಗೆ ಅನುಮೋದನೆ ಆಯ್ತು.
ಒಂದು ನಿಮಿಷ, ನೀನು ಒಬ್ಬೊಬ್ಬರೇ ಮಾತಾಡಿ.
ಹಾ ಕೇಳಿ.
ಸರ್, ಕೋಕಿಲನವರಿಗೆ ಅನುಮೋದನೆ ಆಯ್ತಲ್ಲ, ಆ ಸಮಯಕ್ಕೆ ಅನುಮೋದನೆ ನಮ್ಗೆಲ್ಲರೂ ಕೂಡ ಆಗೋತ್ತಿಗೆ ಇವ್ರಿಗೆ ಹೇಳಿದೆ ನಾನು ಎಜುಕೇಶನ್ ಮಾಡಿದ್ದು ಒಂದು ಡಾಕ್ಯುಮೆಂಟ್ ತಗೊಂಡ್ ಬನ್ನಿ, ನಾನು ಅಂತಲ್ಲ ಸರ್ಕಾರದಲ್ಲಿ ರೂಲ್ಸೇ ಆಗಿದೆ,
ಇಲ್ಲ, ಈಗ ಎಜುಕೇಶನ್ ಇಲ್ಲದೆ ಬಂದಿದೆ.
ಹೇಳಿ ಹೇಳಿ ನೋಡುವ.
ಅದು ತಂದಿಲ್ಲ ಇವ್ರು. ಅಲ್ಲಿ ಇಲ್ಲಿ ತನಕ ಅವ್ರು ಹೋಗಿಲ್ಲ. ಅದು ತಂದ್ರೇನೆ ಅವರು ಅನುಮೋದನೆ ಮಾಡಿ ಕೊಡೋದು.
ಅಲ್ಲಮ್ಮ, ಅದು ಕರೆಕ್ಟು. ಅದೊಂದು ಹೊಸ ಲಿಸ್ಟ್ ಫಸ್ಟ್ ಮೊದಲು
ನಾವು DC ಹತ್ರ
ಇರಿ
ಲಿಸ್ಟ್ ಬಂತು.
ಮಾತಾಡ್ತಾರ, DC ಹತ್ರ ಮಾತಾಡಿ ಹೇಳ.
ಇರಿ ಇರಿ ಇರಿ, ಮಾತಾಡ.
ಈಗ ಅದು ಮೊದಲು ಲಿಸ್ಟ್ ಬಂತು.
ಇಲ್ಲ, ನಾವು ಕೊಡಕ್ಕಿಲ್ಲ.
ಎರಡನೇ ಲಿಸ್ಟ್ ಬಂತಲ್ಲ, ಈ ಎರಡನೇ ಲಿಸ್ಟ್ ಬಂದಾಗ ಅನುಮೋದನೆ ಲಿಸ್ಟ್ ಬಂದಾಗ ಅದರಲ್ಲಿ ಏನಾಗಿತ್ತು?
ಇದು
7ನೇ ಕ್ಲಾಸ್ ಮತ್ತೆ ಅನುಮೋದನೆ
ನಾವು DC ಹತ್ರ ಹೋಗಿದ್ದು.
ಅಲ್ಲ, ಮೊದಲು ನೀವು ಹೇಳಿದ್ರೆ ಎಜುಕೇಶನ್ ಲಿಸ್ಟ್ ಬಂತು.
ಎಷ್ಟು ಎಜುಕೇಶನ್
ಇಲ್ಲ ಇಲ್ಲ, ಇದು ಎಜುಕೇಶನ್ ಬೇಡ.
ಬಂದಿದ ಮೇಲೆ ಎರಡನೇ ಲಿಸ್ಟ್ ಬಂತಲ್ಲ, ಎರಡನೇ ಲಿಸ್ಟ್ ಅಲ್ಲಿ ಇವ್ರು ಕೇಳ್ತಾ ಇರೋದು ಎರಡನೇ ಲಿಸ್ಟ್ ಬಂದಿದೆ, ಅದು
2015ರದ್ದು 6 ತಿಂಗಳ ಹಿಂದ್ಗಡೆ ಬಂದಿದೆ. ವಿಶ್ವನಾಥ್ ಕಂಪ್ಯೂಟರ್ ಅವರು
ಅದೇ
ಏನಾಯ್ತು ಅಂತ ಅವ್ರು ಕೇಳ್ತಾ ಇದ್ದಾರೆ.
ಹೌಸ್ ಮಡಗಿರೋದು.
ಎಜುಕೇಶನ್ ಇಲ್ಲದೆ ಒಂದು ಇದು ಬಂತಲ್ಲ ಈಗ ಆರ್ಡ್ರು, ಅದು
ಈಗ
ಈಗ ನಾವು ಫೋನ್ ಮಾಡ್ಲಾ ಅವ್ರಿಗೆ?
ಕೇಳ್ತಾ ಇರೋದು ನಾವು.
ಮೇಡಮ್ಗೆ ಫೋನ್ ಮಾಡ್ಲಾ?
ಅವ್ರನ್ನ ಕೇಳಿದ್ರೆ PDO sir ಕೇಳಿ ಅಂತ,
ಮಾತಾಡ್ಲಾ?
ಈಗ ಮಾತ್ರ ಸುರೇಶ, ಒಂದ್ ನಿಮಿಷ.
ಇವ್ರನ್ನ ಕೇಳಿದ್ರೆ ಅವ್ರನ್ನ ಕೇಳಿ ಅಂತ. ನಾವು ಯಾರನ್ನ ಕೇಳ್ಬೇಕು ಹೇಳಿ ನೀವೇ.
ಮಾತಾಡ್ಲಾ?
ಸುರೇಶ, ಒಂದ್ ನಿಮಿಷ ಹೇಳ್ತೀನಿ,
ಈಗ ಒಂದು ಕೆಲಸ
ಈಗ ನಾವು
ವ್ಯವಸ್ಥೆಗಳು ಹೇಳ್ಕೊಡ್ತೀನಿ. ಸವಿತನವರು ಕೇಳಿದಂಗೆ ಕೋಕಿಲನವರದ್ದು ಅನುಮೋದನೆ ಆಗುವ ಸಂದರ್ಭದಲ್ಲಿ
ಅಲ್ಲ ಸರ್,
ಇರಿ ಇರಿ ಇರಿ
ವಿದ್ಯಾಭ್ಯಾಸದ ಬಗ್ಗೆ ಕೇಳಿದ್ರು. ಆ ಸರ್ಕಾರದ ಇದರ ಸಂದರ್ಭದಲ್ಲಿ ವಿದ್ಯಾಭ್ಯಾಸಕ್ಕೆ ಆ ಒಂದು ಕಂಡೀಷನ್ಸ್ ಮಾನದಂಡವನ್ನು ಹಾಕಿದ್ರು ಆ ಸಂದರ್ಭದಲ್ಲಿ. ಈಗ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಇದರಲ್ಲಿ ಆದೇಶ ಮಾಡಿದ್ದಾರೆ, ಪ್ರತಿಯೊಬ್ಬ ಗ್ರಾಮ ಪಂಚಾಯತಿ ನೌಕರರನ್ನು ಕಾಯಂಗೊಳಿಸುವಂತಹ ಕೆಲಸಗಳು ಅದಾದ ಪಂಚಾಯತಿಯಲ್ಲಿ ಆಗ್ಬೇಕು ಅಂತೇಳಿ ಆಗಿದೆ. ಆ ಆದೇಶದ ಪ್ರತಿ ಪಂಚಾಯತಿಗೆ ಬಂದ್ರೆ ನಮ್ಮಲ್ಲಿ ಈಗ ನಮ್ಮ ಸ್ಥಳೀಯ ಸಂಪನ್ಮೂಲದಿಂದ ನಿಮಗೆ ನಾವು ಸಂಬಳ ಕೊಡ್ತಾ ಇದ್ದೀವಿ, ನೀವು ತಿಳ್ಕೊಳ್ಳಿ ಹೇಗೆ.
ಈಗ ಸ್ಥಳೀಯ ಸಂಪನ್ಮೂಲಗಳೇನಿದೆ, ಗ್ರಾಮ ಪಂಚಾಯಿತಿಯಲ್ಲಿ ಅಭಿವೃದ್ಧಿಗೆ ಬಳಸಬೇಕಾದಂತಹ ಹಣದಿಂದ ನಿಮ್ಮ ಸಂಬಳವನ್ನ ನಾವು ಕೊಡ್ತಾ ಇದೀವಿ. ಈಗ ನೀವು ದಿನಗೂಲಿ ನೌಕರರು ಅಂತ ನೀವು ಹೇಳ್ತಾ ಇದೀರಿ ಅಲ್ಲ?
ದಿನಗೂಲಿ ನೌಕರಲ್ಲ, ದಿನಗೂಲಿ ನೌಕರ.
ಹೌದು, ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಹೇಳ್ತೀನಿ.
ಹಾ,
ಇದರಿಂದ ಕೊಡ್ತಾ ಇದ್ದೀವಿ. ಪಂಚಾಯತಿಗೆ ಇದೊಂದು ಹೊರೆ ಆಗ್ತದೆ, ಅರ್ಥ ಆಯ್ತಾ? ನಿಮ್ಮನ್ನ ಸರ್ಕಾರಕ್ಕೆ ನಾವೇ ಕಳಿಸಿಕೊಟ್ಟಿದ್ರೆ ನಮಗೆ ಒಂದ್ ತಿಂಗಳಲ್ಲಿ 1.5 ಲಕ್ಷ ರೂಪಾಯಿಯಷ್ಟು ನಮಗೆ ಹೊರೆ ಕಮ್ಮಿ ಆಗ್ತದೆ, ಪಂಚಾಯತಿಗೆ ಲಾಭ ಆಗ್ತದೆ.
ಹೊರ ಕಮ್ಮಿ ಆಯ್ತಾಯ್ತು. ಹಾ.
ನಾವು ಇದನ್ನ ಬಗ್ಗೆ ಈ ಪ್ರಯತ್ನಗಳನ್ನ ನಾವು ಮಾಡ್ತಾನೆ ಇದೀವಿ. ಆದ್ರೆ ನಿಮ್ಮ ವಿದ್ಯಾಭ್ಯಾಸದ ಮಾನದಂಡ ಆವತ್ತೇನು ಎಷ್ಟನೇ ಕ್ಲಾಸ್ ಕೊಟ್ಟಿದ್ರು ಸರ್?
7
ಸೆವೆಂತ್ ಕೊಟ್ಟಿದ್ರು.
ಎಲ್ಲ.
7.
ನಿಮಗೆ ಆ ಸೆವೆಂತ್ ಸರ್ಟಿಫಿಕೇಟ್ ಇತ್ತಿಲ್ಲ. ಆ ಸಂದರ್ಭದಲ್ಲಿ ಅದನ್ನ ಅಂಗೀಕಾರ ಮಾಡ್ಲಿಕ್ಕೆ ಅವರು ಒಪ್ಕೊಂಡಿಲ್ಲ. ಪಂಚಾಯತಿಯು ಇವತ್ತು ಸಹ ಈ ವ್ಯವಸ್ಥೆಯಲ್ಲಿ ನಿಮ್ಮನ್ನ ಅಲ್ಲಿ ಅನುಮೋದನೆ ಮಾಡಿಸ್ಬೇಕು ಅಂತ ಹೇಳಿದ್ರೆ ನಮಗೆ ಯಾವುದೇ ತಕರಾರಿಲ್ಲ. ಯಾಕಂತ ಹೇಳಿದ್ರೆ 1.5 ಲಕ್ಷ ರೂಪಾಯಿ ಒಂದು ತಿಂಗಳಲ್ಲಿ ಪಂಚಾಯತಿಗೆ ಆದಾಯ ಆಗ್ತದೆ, ಅರ್ಥ ಆಯ್ತಾ?
ಹಾ.
ಸರ್ಕಾರದಿಂದ ನಿಮಗೆ ನೇರವಾಗಿ ನಿಮ್ಮ ಹಣ ಬರ್ತದೆ, ನಮಗೂ ಲಾಭನೇ. ನಾವು ನಿಮ್ಮನ್ನ ಪರ್ಮನೆಂಟ್ ಮಾಡ್ಲಿಕ್ಕೋಸ್ಕರ ನಿಮಗಿಂತ ಆಸಕ್ತಿಯಲ್ಲಿ ಇದ್ದೀವಿ. ಒಂದು ವರ್ಷ, ಒಂದು ತಿಂಗಳಿಗೆ 1.5 ಲಕ್ಷ ರೂಪಾಯಿ ಅಂತ ಹೇಳಿದ್ರೆ ಒಂದು ವರ್ಷದಲ್ಲಿ 18 ಲಕ್ಷ ರೂಪಾಯಿಯಷ್ಟು ಸಂಬಳದ ಹಣ ನಮಗೆ ಬಾಕಿ ಆಗ್ತದೆ. ಒಂದು ಭಾಗದಲ್ಲಿ 18 ಲಕ್ಷ ರೂಪಾಯಿ ರಸ್ತೆ ನಿರ್ಮಾಣ ನಮಗೆ ಮಾಡ್ಬೋದು, ಅರ್ಥ ಆಯ್ತಾ? ಆಗ ನಾವು ಯಾವತ್ತೂ ನಿಮ್ಮ ವಿರುದ್ಧವಾಗಿ ನೀವು ಮನಸ್ಸಲ್ಲಿ ಅನ್ಕೊಂಡಂಗೆ ನಿಮ್ಮನ್ನ ಪರ್ಮನೆಂಟ್ ಮಾಡ್ಲಿಕ್ಕೆ ನಮಗೆ ಯಾವುದೇ ವಿರೋಧಗಳಿಲ್ಲ, ಯಾವುದೇ ವೈಯಕ್ತಿಕ ದ್ವೇಷಗಳಿಲ್ಲ. ಹಾಗಿದ್ರೆ ನಾವು ಈ ರೀತಿಯಲ್ಲಿ ನಿಮ್ಮ ಹತ್ರ ಮಾತಾಡುವಂತ ಅವಶ್ಯಕತೆ ಇತ್ತಿಲ್ಲ. ಇನ್ನೂ ಬರುವಾಗ ಈಗ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಈ ಆದೇಶದಲ್ಲಿ ಏನ್ ಬಂದಿದೆ ಹೇಳ್ತೀನಿ.
ಇಲ್ಲ, ಆಯ್ತದೆ.
ವಿದ್ಯಾಭ್ಯಾಸದ ಆ ಒಂದು ಮಾನದಂಡವನ್ನು ತೆಗೆದಾಕಿದ್ದಾರೆ ಅಂತ ಒಂದು ಮಾಹಿತಿ ಬಂದಿದೆ. ಆ ಇದರಲ್ಲಿ ಆಧಾರದಲ್ಲಿ ನಿಮಗೆ ಪರ್ಮನೆಂಟ್ ಆಗುವುದಾದ್ರೆ ಒಂದಲ್ಲ, ನೀವು ನಾಲ್ಕಲ್ಲ, ಒಂದು ಐದು ಜನರನ್ನ ಬೇಕಾದ್ರೆ ನಾವು ಪರ್ಮನೆಂಟ್ ಮಾಡುವಂತ ಕೆಲಸಗಳನ್ನು ಮಾಡ್ತೀವಿ.
ಮಾಡಿಸೋದು ಒಳ್ಳೇದು.
ಡ್ರೈವರ್ಗೆ ಡ್ರೈವರ್ದಾದ ಕೆಲಸಗಳಿಗೆ ಪರ್ಮನೆಂಟ್ ಮಾಡುವಂತ ಕೆಲಸವನ್ನು ಕೊಡ್ತೀವಿ. ನಾನಂತೂ ಈ ಪಂಚಾಯತಿಯಲ್ಲಿ ಇರುವಾಗ ನಮ್ಮ ಈ ತಂಡ, ಈ ಬೋರ್ಡ್ ಈ ಪಂಚಾಯತಿಯಲ್ಲಿ ಇದ್ರೆ ಯಾವತ್ತೂ ನಿಮ್ಮ ಈ
ನಮಗೆ ಈ ತಿಂಗಳೇ ಆಗ್ಬೇಕು, ಈ ತಿಂಗಳೇ
ಹೇಳಿ
ತಿಂಗಳಾಗಬೇಕು ಅಂತ ಹೇಳಿದ್ರೆ ಸರ್ಕಾರದ ಆದೇಶ ನನ್ನ ಮನೆಯಿಂದ ಮಾಡಿಸೋದಲ್ಲ, ತಿಳ್ಕೊ
ನಿಮ್ದು ಮುಗಿಲಿ. ಹಾ.
ಹೇಳಿ ಹೇಳಿ ಹೇಳಿ.
ಆಯ್ತಾ? ಈ ತಿಂಗಳಲ್ಲಿ ಈ ಸಾಮಾನ್ಯ ಸಭೆಯಲ್ಲಿ ನಮಗೆ ಆ ರೀತಿ ಆದೇಶಗಳು ಏನಾದ್ರೂ ನಮ್ಮ ಮೇಲಲ್ಲಿ ಬಂದಿದ್ರೆ, ಪೌರ ಕಾರ್ಮಿಕರ ವಿಚಾರದಲ್ಲಿ ನಮಗೆ ಏನಾದ್ರೂ ಆದೇಶಗಳು ಸರ್ಕಾರದಿಂದ ಬಂದಿದ್ರೆ, ಕಂಪ್ಯೂಟರ್ ಅಲ್ಲಿ ಬಂದಿದ್ರೆ ಸಹಿತ ಅವರೇ 100% ಆಗಿ ಪಂಚಾಯತ್ ಸಾಮಾನ್ಯ ಸಭೆಗೆ ತಿಳಿಸಿ ನಾವು ನಿಮ್ಮನ್ನ ಪರ್ಮನೆಂಟ್ ಮಾಡುವಂತ ಕೆಲಸ ನಾವೇ ಮಾಡ್ತೀವಿ.
ಅದು ಈ ತಿಂಗಳು ಪರಿಹಾರ ಮೇಲಲ್ಲಿ
ಅದಕ್ಕೆ ಏನಾದ್ರು ಖರ್ಚಿದ್ರೆ ಅದು ಪಂಚಾಯತಿ ಭರಿಸ್ತದೆ. ನಿಮ್ಗೆ ಅದಕ್ಕೆ ಯಾವುದೇ ಮುನಾಜೆ ಬೇಡ, ಬೇಜಾರು ಬೇಡ. ಇದು ನಮ್ಮ ಒಂದು ಆಶ್ವಾಸನೆ ಮಾತ್ರ ಅಲ್ಲ, ನಾವು ಕೊಡ್ತಾ ಇರುವಂತ ಒಂದು ಗ್ಯಾರಂಟಿ ನಿಮ್ಗೆ.
ಗ್ಯಾರಂಟಿ ಅಲ್ಲ.
ಯಾಕಂದ್ರೆ ಇನ್ನೊಂದು ವಿಷಯ ಹೇಳ್ತಾರೆ, ಏನಿದ್ರೇನು ತಾಲೂಕು ಪಂಚಾಯತಿಗೆ ನೀವು ಕೇಳಿ ತಿಳ್ಕೊಳ್ಬೇಕು. ಯಾಕಂದ್ರೆ ಏನ್ ಮೇಲೆ ಬರ್ತದೆ.
ಇದ್ರೆ ನಿಮ್ಮನ್ನ ಪರ್ಮನೆಂಟ್ ಮಾಡ್ಲಿಕ್ಕೆ ಅವಕಾಶಗಳಿದ್ರೆ 101% ನಿಮ್ ಜೊತೆಲಿ ಕೈ ಜೋಡಿಸ್ಕೊಂಡು ನಾವು ನಿಮ್ಮನ್ನ ಪರ್ಮನೆಂಟ್ ಮಾಡಿಸೇ ಬಿಡು ಅಂತ ಹೇಳಿ ಒಂದು ಭರವಸೆಯನ್ನ ಸಂಪೂರ್ಣವಾಗಿ ಇಡೀ ಪಂಚಾಯತ್ ಪರವಾಗಿ ನಾನು ಕೊಡ್ತಾ ಇದ್ದೀನಿ.
ಆಯ್ತಾ? ನಮ್ಮ ಶಾಸಕರು ಸಹ ನಮಗೆ ಮೊನ್ನೆ ಒಂದು ಮೀಟಿಂಗ್ ಅಲ್ಲಿ ಹೇಳಿದ್ದಾರೆ, ಸಿದ್ದಾಪುರದಲ್ಲಿರುವ ಗ್ರಾಮ ಪಂಚಾಯತಿಯವರು ಚೆನ್ನಂಕೋಟೆ ಅವರಲ್ಲಿರುವಂತವ್ರನ್ನೆಲ್ಲ ಪರ್ಮನೆಂಟ್ ಮಾಡಿಸುವಂತ ವ್ಯವಸ್ಥೆಗಳಿಗೆ ನೀವೆಲ್ಲ ಕೈ ಹಾಕಿ, ಸರ್ಕಾರದ ಸಂಬಳ ಡೈರೆಕ್ಟ್ ಬರ್ತದೆ ಅಂತ ಹೇಳಿ ಹೇಳಿದ್ದಾರೆ. ಮಾಹಿತಿಯನ್ನು ಅವರು ಕೊಟ್ಟಿದ್ದಾರೆ. ನೀವು ಸಹ ಕರೆಕ್ಟಾಗಿ ಕೆಲಸಕ್ಕೆ ಬಂದು ನಿಮ್ಮ ಅಟೆಂಡೆನ್ಸ್ಗಳನ್ನ ಕರೆಕ್ಟ್ ಮಾಡ್ಕೊಂಡಿದ್ರೆ ಮುಂದಕ್ಕಾದ್ರೂ ನಿಮಗೆ ಅದೆಲ್ಲ ಒಂದು ಕೌಂಟ್ ಬರ್ತದೆ, ಯಾರು ಎಷ್ಟೆಷ್ಟು ಕೆಲಸ ಮಾಡೋದಂತ. ಆ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಪ್ರಯತ್ನ ಪಡಿ. ಈಗ ಸನ್ಮಾನ ಕಾರ್ಯಕ್ರಮ ಇದೆ. ನೀವು ಮಾಡಿದಂತ ಕೆಲಸಗಳಿದೆ ಸಾಲಕ್ಕಿಲ್ಲ ಅಂತೂ ಗ್ರಾಮ ಪಂಚಾಯತಿ ಒಂದು ಸನ್ಮಾನ ನಿಮಗೆ ನೀಡ್ತಾ ಇದೆ. ಈ ಸನ್ಮಾನವನ್ನು ಮನಸ್ಸಾರ ಸ್ವೀಕರಿಸಬೇಕು. ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷರು ಚಾಲನೆ ಕೊಡ್ತಾರೆ. ಈಗ ಹಿರಿಯರಾದ ಮಾಧವನಿಗೆ ಫಸ್ಟ್ ಮೊದಲನೇದಾಗಿ ಉಪಾಧ್ಯಕ್ಷರಾದ ಪಳನಿಸ್ವಾಮಿರವರು ಶಾಲು ಹೊದಿಸಿ ಫಲತಾಂಬೂಲವನ್ನು ನೀಡಿ ಸನ್ಮಾನಿಸಬೇಕಾಗಿ ಕೇಳ್ಕೊಳ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಸುರೇಶ್ ಅವರು ಕೂಡ, ನೀವು ಯಶೋಧ ಹಾಕ್ತೀರಾ? ಆಯ್ತು. ನಮ್ಮ ಯಶೋಧ ಅವರು ಕೂಡ ಹಲವಾರು ವರ್ಷದಿಂದ ನಮ್ಮ ಜೊತೆಯಲ್ಲಿ ಈ ಶುಚೀಕರಣ ವಿಚಾರದಲ್ಲಿ ಕೈ ಜೋಡಿಸ್ಕೊಂಡಿದ್ದಾರೆ. ಅವರಿಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಸನ್ಮಾನ ಮಾಡಲಿದ್ದಾರೆ. ಹಾಗೆ ಸುರೇಶ್ ಅವರಿದ್ದಾರೆ, ನಮ್ಮ ಮಿತ್ರರು. ನಾನೇ ಅವರಿಗೆ ಸನ್ಮಾನ ಮಾಡುವಂತ ಕೆಲಸ ಮಾಡ್ತಾ ಇದ್ದೀವಿ. ಸುರೇಶ, ನಾವು ಇರುವಾಗ ನಾವು ರೆಡಿ ಮಾಡ್ತೀವಿ, ಆಯ್ತಾ? ಹಾಗೆ ಟ್ರಾಕ್ಟರ್ ಚಾಲಕರು ಚಾಲನೆ ಮಾಡ್ತಾನೆ. ಹಾಗೆ ಪ್ರತಿಯೊಂದು ವಿಚಾರದಲ್ಲಿ ಯಾವ ರಾತ್ರಿಯಲ್ಲಿ ಕರೆದು ನಮ್ಮ ಜೊತೆ ಬಂದು ಕೈ ಜೋಡಿಸುವಂತ ಗಣೇಶ್ ಅವರಿದ್ದಾರೆ. ಅವರಿಗೆ ಹಿರಿಯರಾದ ದೇವೇಂದ್ರ ಅವರು, ಹಾಗೆ ನಮ್ಮಲ್ಲಿರುವ ಒಂದು ಯುವಕ ನಮ್ಮ ಮಂಜು ಒಳ್ಳೆ ಮುತುವರ್ಜಿಯಿಂದ ಕೆಲಸ ಮಾಡ್ತಾರೆ. ಅವರಿಗೆ ನಮ್ಮ ಉಪಾಧ್ಯಕ್ಷರಾದ ಪಳನಿಸ್ವಾಮಿರವರು ಸನ್ಮಾನ.